ये सब क्या देखना पड़ रहा है? अच्छा है मैं अंधा हूँ।
ಗೌರಿ ಗಣೇಶ ಹಬ್ಬಕ್ಕೆ ಹೊಸ ಸ್ಟಾಕ್ ಬಂದಿದೆ ಅನ್ಸುತ್ತೆ ಸರ್. ಹೇಳೇ ಇಲ್ಲ ನೋಡಿ ನನ್ಗೆ ಎಲ್ಲಾದ್ರೂ ಸರ್.
ಮೇಡಮ್ ಬಾಕ್ಸ್ ತೆಗೀರಿ ಮೇಡಮ್, ಶೆಕೆ ಆಗ್ತಿದೆ, ಹೊಸ ಸ್ಟಾಕ್ ತೋರಿಸ್ತೀನಿ.
ಅಯ್ಯೋ, ಇಲ್ಲೇ ಇದ್ದೀರಾ ಸರ್ ನೀವು?
ಅಯ್ಯೋ ನೋಡಿ, ಹೊಸ ಹೊಸ ಸ್ಟಾಕ್ ನೋಡಿ. ನೀವು ನೋಡ್ತೀರಾ ಮಗಂ ವರ್ಕ್ ಅಲ್ಲಿ ಎಲ್ಲ ನಾವು ಹೊಸ ಕಾನ್ಸೆಪ್ಟ್ ತಂದಿದ್ದೀವಿ. ಅದು ಕಸ್ಟಮೈಸ್ ಅಲ್ಲೂ ನಿಮ್ಗೆ ಸಿಗ್ತದೆ. ಯಾವ ವೆರೈಟಿಯಲ್ಲಿ ಬೇಕು ನೀವು ನೋಡ್ಬೋದು. ಫ್ಯಾಬ್ರಿಕ್, ಡಿಸೈನ್ಸು ಎಲ್ಲ ಟೈಪ್ ನಿಮ್ಗೆ ಸಿಗ್ತದೆ ನೋಡಿ. ರಾ ಸಿಲ್ಕ್ ಅಲ್ಲಿ ಬೇಕಾ ರಾ ಸಿಲ್ಕ್ ಅಲ್ಲಿ, ಸಾಫ್ಟ್ ಸಿಲ್ಕ್ ಅಲ್ಲಿ ಬೇಕಾ ಸಾಫ್ಟ್ ಸಿಲ್ಕ್ ಅಲ್ಲಿ ಸಿಗುತ್ತೆ. ನೀವು ಡಿಸೈನ್ಸ್ ನೋಡ್ಬೋದು, ಒಂದಲ್ಲ ಎರಡಲ್ಲ ಎಲ್ಲ ಹೊಸ ಹೊಸ ಕಾನ್ಸೆಪ್ಟ್, ಬೇರೆ ಬೇರೆ ಡಿಸೈನ್ಸ್.
ಏನ್ ಸರ್ ಗೌರಿ ಗಣೇಶ ಹಬ್ಬಕ್ಕೆ ಇಷ್ಟೆಲ್ಲ ಚೆನ್ನಾಗಿರೋ ಕಲರ್ ವೆರೈಟೀಸ್ ತಂದಿದ್ದೀರಾ? ಅದು ಕಲರ್ಫುಲ್ ಆಗಿದೆ.
ಹೌದು ಮ್ಯಾಮ್, ಅದು ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ನಿಮ್ಗೆ ಸ್ಟಾರ್ಟ್ ಆಗೋದು 500ರಿಂದ 2000 ತನಕ ರೇಂಜ್ ಅಲ್ಲಿ.
Wow, super sir.
ನೀವು ನೋಡ್ಬೋದು ಎಲ್ಲ ಡಿಸೈನ್ಸ್ ಪ್ಯಾಟರ್ನ್ಸ್ ನೀವು ನೋಡಿ, ಫಿನಿಶಿಂಗ್ ನೋಡಿ ಮೇಡಮ್.
ನಿಜವಾಗ್ಲೂ ಸರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬಿಡಿ ಸರ್, ನೀವೇನ್ ಕಮ್ಮಿನಾ? ಓನ್ ಮ್ಯಾನುಫ್ಯಾಕ್ಚರ್ ಅಂದ್ರೆ ಇಷ್ಟು ಮಾಡ್ತಾ ಇದ್ರೆ ಹೆಂಗೆ ಹೇಳಿ? ಅದಕ್ಕೆ ಸರ್ ನಿಮ್ಮನ್ನ ಹುಡ್ಕೊಂಡು ಕಸ್ಟಮರ್ ಬರೋದು.
ಹೌದು ಮ್ಯಾಮ್, ಈ ಗೌರಿ ಗಣೇಶ ಹಬ್ಬಕ್ಕೆ ಹೊಸ ಸ್ಟಾಕ್ ತಗೊಂಡ್ ಬಂದಿದ್ದೀನಿ. ಬನ್ನಿ ಏನೇನಿದೆ ನಾನು ತೋರಿಸ್ತೀನಿ ನೋಡಿ. ಇಷ್ಟೊಂದು ಡಿಸೈನ್ಸ್ ಕಲರ್ಸ್ ನೀವು ನೋಡ್ಬೋದು. ಯಾವ ಟೈಪ್ ಅಲ್ಲಿ ನಿಮ್ಗೆ ಡಿಸೈನ್ಸ್ ಬೇಕು, ಕಸ್ಟಮೈಸ್ ಬೇಕಾ ಕಸ್ಟಮೈಸ್ ಮಾಡ್ಕೊಡಿ. ಕಲರ್ಸ್ ನೀವು ವೆರೈಟಿ ನೋಡ್ಬೋದು. ಒಂದು ಎರಡು ನೋಡಿ, ಎಷ್ಟೊಂದೆಲ್ಲ ಕಲರ್ಸ್ ಇದೆ. ನೀವು ಡಿಸೈನ್ಸ್ ನೋಡ್ಬೋದು, ಕಲೆಕ್ಷನ್ ಎಲ್ಲ ಇದೆ. ಇದೆಲ್ಲ ನೀವು ನೋಡ್ಬೇಕಂದ್ರೆ ಬರ್ಬೇಕು ನೀವು ಪೇಜ್ 02 ಬ್ಲೌಸಸ್ ಅಲ್ಲಿ, DK Line, Chickpet, Bangalore. ನೀವು ನೋಡ್ಬೋದು. ಸಾಫ್ಟ್ ಸಿಲ್ಕ್ ಅಲ್ಲಿ ಬೇಕಾ ಕಸ್ಟಮೈಸ್ ಡಿಸೈನ್ಸ್ ನಮ್ಮ ಹತ್ರ ಸಿಗ್ತದೆ. ನೀವು ಅನ್ಕೊಂಡ್ಬಿಡಿ ಬರೀ ಈ ತರ ಡಿಸೈನ್ಸ್ ಐತೆ, ನಿಮ್ದು ಏನಾದ್ರು ಕಾನ್ಸೆಪ್ಟ್ ಇದೆಯಾ ನಾವೆಲ್ಲ ಮಾಡ್ಕೊಡ್ತೀವಿ. ಫ್ಯಾಬ್ರಿಕ್ ಕ್ವಾಲಿಟಿ ನೀವು ನೋಡ್ಬೋದು. ನಿಮ್ಗೆ ರಾ ಸಿಲ್ಕ್ ಅಲ್ಲಿ ಬೇಕಾ, ಸಾಫ್ಟ್ ಸಿಲ್ಕ್ ಅಲ್ಲಿ ಬೇಕಾ, ಯಾವ ಫ್ಯಾಬ್ರಿಕ್ ಅಲ್ಲಿ ಬೇಕು ನಾವು ಮಾಡ್ಕೊಡ್ತೀವಿ. ನಿಮ್ದು ಏನ್ ಕಾನ್ಸೆಪ್ಟ್ ಇದೆ ಎಲ್ಲ ನಿಮ್ಗೆ ವೆರೈಟಿದಲ್ಲಿ ತೋರಿಸ್ತೀನಿ ನೋಡಿ. ನಮ್ದಲ್ಲಿ ಟಿಶ್ಯೂದಲ್ಲೂ ನಾವು ಮಾಡ್ಕೊಡ್ತೀವಿ. ಕಲರ್ಸ್ ವೆರೈಟಿ ನಮ್ಮ ಹತ್ರ ಬೇಜಾನಿದೆ, ನೀವು ನೋಡ್ಬೋದು. ಒಂದಲ್ಲ ಎರಡಲ್ಲ ಹತ್ತತ್ತು 20 20 ಕಲರ್ಸ್ ಇದೆ. ನಿಮ್ದು ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಕಮ್ಮಿ ಬೆಲೆದಲ್ಲೂ ಸಿಗ್ತದೆ. ನೀವು ನೋಡ್ಬೋದು ಇಷ್ಟೊಂದ್ಸಲ ವೆರೈಟಿ ಇದೆ, ನಿಮ್ಗೆ ಎಲ್ಲೂ ಸಿಗಲ್ಲ. ನಮ್ಮ ಅಂಗಡಿಯಲ್ಲಿ ನಿಮ್ಗೆ ರೀಸನೇಬಲ್ ಪ್ರೈಸ್ ಅಲ್ಲೂ ಸಿಗ್ತದೆ. ಮತ್ತೆ ನಿಮ್ ಕಸ್ಟಮೈಸ್ ಡಿಸೈನ್ ನಾವು ಮಾಡ್ಕೊಡ್ತೀವಿ. ನಿಮ್ಗೆ ಯಾವ ಕಲರ್ ಬೇಕು, ಯಾವ ಫ್ಯಾಬ್ರಿಕ್ ಅಲ್ಲಿ ಬೇಕು ಎಲ್ಲದಲ್ಲಿ ಮಾಡ್ಕೊಡ್ತೀವಿ. ನೀವು ನೋಡ್ಬೋದು ಇದೆಲ್ಲ ನಮ್ದು ಕಾನ್ಸೆಪ್ಟ್ಸ್ ಇದೆ. ಈ ತರ ವೆರೈಟೀಸ್ ಇದೆಲ್ಲ ವರ್ಕ್ ನಮ್ದು ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಮ್ದು ಯಾರು ರೀಸೆಲ್ಲರ್ ಇಲ್ಲ, ಹೋಲ್ಸೇಲ್ ಇಲ್ಲ. ನೀವು ನೋಡ್ಬೋದು. ಇದು ಬರೀ ನಾನು ತೋರಿಸ್ತಿರೋ ಸ್ಯಾಂಪಲ್ಗಲ್ಲ, ಇದು ನೀವು ಕಸ್ಟಮೈಸ್ ಮಾಡ್ಬೇಕು ಕೊಡ್ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ಹೋಲ್ಸೇಲ್ ಅಷ್ಟೇ ಅಲ್ಲ, ನಮ್ದು ರಿಟೇಲ್ ಕೂಡ ಇದೆ. ಬನ್ನಿ ತೋರಿಸ್ತೀನಿ. ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ನಮ್ದು ರಿಟೇಲ್ ಸ್ಟೋರು. ಇದರಲ್ಲಿ ನಿಮ್ಗೆ ಸಿಂಗಲ್ ಸಿಂಗಲ್ ಪೀಸಸ್ ನಾವು ಕೊಡ್ತೀವಿ, ಮತ್ತೆ ವಿಡಿಯೋ ಕಾಲ್ ಅಲ್ಲೂ ತೋರಿಸ್ತೀವಿ. ನೀವು ಏನ್ ದೂರ ಇದ್ದೀರಾ ನಮ್ಮ ಅಂಗಡಿಯಿಂದ ಟೆನ್ಷನ್ ತಗೊಂಡ್ಬೇಡಿ, ನಿಮ್ಗೆ ವಿಡಿಯೋ ಕಾಲ್ ಅಲ್ಲೂ ನಾವು ತೋರಿಸ್ತೀವಿ. ಎಲ್ಲ ಕಾನ್ಸೆಪ್ಟ್ ವರ್ಕ್ ಅಲ್ಲಿ ಬೇಕಾ, ಲೈಕ್ರಾದಲ್ಲಿ ಬೇಕಾ, ಡಿಸೈನರ್ ಬೇಕಾ, ಬೇಸಿಕ್ ಐಟಮ್ ಮ್ಯಾಚಿಂಗ್ಗೋಸ್ಕರ ಬೇಕಾ, ಎಲ್ಲ ನಿಮ್ಗೆ ಸಿಗ್ತದೆ. ನಿಮ್ಗೆ ಸ್ಕ್ರೀನ್ ಮೇಲೆ ಕೊಟ್ಟಿರೋದು ನಂಬರು, ರಿಟೇಲ್ ಅಲ್ಲಿ ಬೇಕಂದ್ರೆ ರಿಟೇಲ್ ನಂಬರ್ ಮೆನ್ಷನ್ ಮಾಡಿದ್ದೀವಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅದಲ್ಲಿ ನೀವು ವಿಡಿಯೋ ಕಾಲ್ ನೋಡ್ಬೇಕಂದ್ರೆ ವಿಡಿಯೋ ಕಾಲ್ ಅಂತ ನಮ್ಗೆ ಮಾತಾಡಿ, ಪರವಾಗಿಲ್ಲ. ನೀವು ನೋಡ್ಬೋದು ಎಲ್ಲ ಟೈಪ್ ಕಾನ್ಸೆಪ್ಟ್ಸ್ ಇದೆ ನಮ್ಮ ಹತ್ರ. ಮತ್ತೆ ಆಫರ್ ಕೂಡ ನಡೀತದೆ. ಅದು ಇವಾಗ ರಿವೀಲ್ ಮಾಡಲ್ಲ, ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದು ರಿವೀಲ್ ಮಾಡ್ತೀನಿ. ನೀವು ನೋಡ್ಬೋದು. ಈಗ ಬೇಗ ಬೇಗ ಗ್ರಾಬ್ ಮಾಡ್ಕೊಂಡು ನಿಮ್ಗೆ ಫ್ರೀ ಗಿಫ್ಟ್ ಎಲ್ಲ ಕಾನ್ಸೆಪ್ಟ್ಸ್ ನೀವು ನೋಡ್ಬೋದು. ಅಡ್ರೆಸ್ ಬರುತ್ತೆ. ನಮ್ಮ ಅಂಗಡಿ ಬಂದ್ಬಿಟ್ಟು ನೀವು ನೋಡ್ಬೋದು, ಪೇಜ್ 02 ಬ್ಲೌಸಸ್ ಲೊಕೇಟ್ ಆಗಿರೋದು DK Line, Chickpet, Chaudhary circle ಅಂತ.